ನಾಲ್ಕನೇ ದಿನದ ಯುದ್ಧ. ಯುದ್ಧದ ನಾಲ್ಕನೆಯ ದಿನ ಬೆಳಗಾಯಿತು. ಇಂದು ಶತ್ರು ಸೈನ್ಯದ ಅರ್ಧದಷ್ಟಾದರೂ ಧ್ವಂಸ ಮಾಡಬೇಕೆಂದು ಭೀಷ್ಮರು ನಿರ್ಧರಿಸಿದ್ದಾರೆ. ಭೀಷ್ಮಾರ್ಜುನರು ಯುದ್ಧವನ್ನು ಆರಂಭಿಸಿದರು. ದ್ರೋಣ, ಕೃಪ, ಶಲ್ಯ, ವಿವಿಂಶತಿ, ಸೋಮದತ್ತ ದುರ್ಯೋಧನರ ಗುಂಪನ್ನೇ ಅಭಿಮನ್ಯು ಎದುರಿಸಿ ನಿಂತಿದ್ದಾನೆ. ಇವರಲ್ಲದೆ ಅಶ್ವತ್ಥಾಮ, ಭೂರಿಶ್ರವಸ್ಸು, ಚಿತ್ರಸೇನರೂ ಬಂದು ಸೇರಿದರು. ದೃಷ್ಟದ್ಯುಮ್ನನು ಅಭಿಮನ್ಯುವಿನ ನೆರವಿಗೆ ಬಂದನು. ಬಾಲಕನ ಶೌರ್ಯವನ್ನು ಕಂಡು ಎಲ್ಲರೂ ಅಚ್ಚರಿ ಪಡುವಂತಾಯಿತು. ಇನ್ನೊಂದು ಕಡೆಯಿಂದ ಶಲ್ಯನು ದೃಷ್ಟದ್ಯುಮ್ನನನ್ನು ಎದುರಿಸಿದನು. ಅಷ್ಟರಲ್ಲಿ ರಾಜನ ಅನೇಕ ಸೋದರರು ಬಂದರು. ನೋಡುತ್ತಿದ್ದ ಭೀಮನು ತನ್ನ ಸೇನಾಪತಿಯ ಸಹಾಯಕ್ಕೆ ಬಂದನು. ಭೀಮನಿಗೂ ರಾಜನ ಸೋದರರಿಗೂ ಯುದ್ಧವು ಆರಂಭವಾಯಿತು. ದುರ್ಯೋಧನನ 8 ಜನ ಸೋದರರು ಕೆಲವೇ ನಿಮಿಷಗಳಲ್ಲಿ ಹತರಾದರು. ಇದನ್ನು ನೋಡಿದ ಭೀಷ್ಮನು ಭಗದತ್ತನನ್ನು ಕಳುಹಿಸಿದನು. ಅವನು ತನ್ನ ಮಹಾಗಜವನ್ನು ಏರಿ ಭೀಮನ ಜೊತೆಗೆ ಯುದ್ಧ ಆರಂಭಿಸಿದನು. ಭಗದತ್ತ ಎಸೆದ ಭಲ್ಲೆಯೊಂದು ಭೀಮನ ಎದೆಯನ್ನು ಘಾತಿಸಿತು. ತನ್ನ ತಂದೆಗೆ ಒದಗಿದ ಈ ಸ್ಥಿತಿಯನ್ನು ಕಂಡ ಘಟೋತ್ಕಜನು ಓಡಿಬಂದು ಭಗದತ್ತನೊಡನೆ ಮಾಯಾಯುದ್ಧವನ್ನು ಆರಂಭಿಸಿದನು. ಸಂಜೆಯಾಗುತ್ತಾ ಬಂದುದರಿಂದ ಘಟೋತ್ಕಜನೊಡನೆ ಯುದ್ಧವು ತರವಿಲ್ಲವೆಂದು ಮನಗಂಡ ಭೀಷ್ಮನು ತನ್ನ ಸೈನ್ಯವನ್ನು ಹಿಂತೆಗೆದುಕೊಂಡನು. ಇದನ್ನು ನೋಡಿದ ಪಾಂಡವರು ಸಂತೋಷದಿಂದ ಶಂಖಗಳನ್ನು ಊದಿದರು. ಘಟೋತ್ಕಜನು ಆ ದಿನದ ಮಹಾವೀರನೆಂದೆನಿಸಿದನು. ರಾತ್ರಿಯಾಗಿತ್ತು. ಎಲ್ಲರೂ ಮಲಗಿದರು. ದುರ್ಯೋಧನನಿಗೆ ನಿದ್ರೆ ಬಾರದು. ಅವನ 8 ಜನ ಸೋದರರು ಮರಣಿಸಿದ್ದರು. ಅವನು ತನ್ನ ಮನಸ್ಸಿನಲ್ಲಿಯೇ, ದುರ್ಯೋಧನನು ಭೀಮನು ತನ್ನ ಪ್ರತಿಜ್ಞೆ ನೆರವೇರಿಸಿಕೊಂಡು ಬಿಡುವನೋ ಏನೋ ಎಂದುಕೊಂಡು ಹೆದರಿಕೆಯಿಂದ ಅಜ್ಜನ ಬಳಿಗೆ ಓಡಿ ಹೋದನು. ದುರ್ಯೋಧನನು, ಅಜ್ಜ, ಇದೇನಿದು? ನೀವೆಲ್ಲ ಇರುವಂತೆ ನನ್ನ 8 ಜನ ಸೋದರರು ಸತ್ತಿರುವರಲ್ಲ. ಪಾಂಡವರ ಬಲವು ನನಗೆ ಅರ್ಥವಾಗುತ್ತಿಲ್ಲ. ಅವರು ದಿನೇ ದಿನೇ ಗೆಲುವು ಸಾಧಿಸುತ್ತಿರುವುದಾದರೂ ಹೇಗೆ ಎಂದು ಕೇಳಿದನು. ಭೀಷ್ಮನು ನಕ್ಕು, ದುರ್ಯೋಧನ, ನಾನು ಇದನ್ನೇ ಇಷ್ಟು ಕಾಲವೂ ಹೇಳುತ್ತಿರುವುದು. ಈಗಲಾದರೂ ಸಂಧಿ ಮಾಡಿಕೊ. ಉಳಿದ ಸೋದರರ ಜೊತೆ ಸುಖವಾಗಿರು. ಕೃಷ್ಣನು ಜೊತೆಗಿರುವವರೆಗೆ ಪಾಂಡವರನ್ನು ಯಾರೂ ಸೋಲಿಸಲಾಗುವುದಿಲ್ಲ ಎಂದು ಉತ್ತರಿಸಲು ದುರ್ಯೋಧನನು ತಲೆ ತಗ್ಗಿಸಿಕೊಂಡು ಹೊರಟು ಹೋದನು.
ಭೀಷ್ಮನು ತುಂಬ ಹೊತ್ತು ಧ್ಯಾನಿಸುತ್ತಾ ಕುಳಿತನು. ಹಠಮಾರಿ ದುರ್ಯೋಧನನು ಸಾಯುವನೇ ಹೊರತು ಸಂಧಿ ಮಾಡಿಕೊಳ್ಳುವುದಿಲ್ಲ. ಎಲ್ಲರೂ ಸಾಯುವುದು ನಿಶ್ಚಿತ. ಆ ಅಭಿಮನ್ಯುವಿನ ಶೌರ್ಯ ಎಂಥದ್ದು! ಕೃಷ್ಣ ಚಕ್ರಧಾರಿಯಾಗಿ ಬಂದದ್ದು. ಅವನು ತನ್ನನ್ನು ಕೊಂದಿದ್ದರೆ ಚೆನ್ನಾಗಿರ್ತಿತ್ತು. ಸತ್ಯವತಿಗೆ ಕೊಟ್ಟ ಮಾತಿನಂತೆ ಕೌರವ ಸಿಂಹಾಸನದ ಮೇಲೆ ಯುಧಿಷ್ಠಿರನನ್ನು ಕೂರಿಸಿದ ಮೇಲೆಯೇ ತಾನು ಸಾಯುವುದು ಸಾಧ್ಯ. ಅಲ್ಲಿಯವರೆಗೆ ಬದುಕಿರಲೇಬೇಕು. ಭೀಷ್ಮನು ನಿಟ್ಟುಸಿರು ಬಿಟ್ಟು ಶಯ್ಯೆಯ ಮೇಲೆ ಹಾಗೇ ಮಲಗಿದನು. ತಾಯಿ ಗಂಗೆ ನೆನಪಾದಳು. ತಾನು ಬಾಲಕನಾಗಿದ್ದಾಗ ತನಗೆ ಅವಳು ಕತೆಗಳನ್ನು ಹೇಳಿ ಮಲಗಿಸುತ್ತಿದ್ದುದು ನೆನಪಾಯಿತು. ಅವಳು ಈಗಲೂ ತನ್ನನ್ನು ತಟ್ಟಿ ಮಲಗಿಸುತ್ತಿರುವಂತೆ ಭೀಷ್ಮನಿಗೆ ಭಾಸವಾಗಿ ನಿದ್ರೆ ಬಂದಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.